ಕೊರಟಗೆರೆ ಬ್ರೇಕಿಂಗ್. ಧ್ವಜಸ್ತಂಭ ತೆರವು ವಿಚಾರವಾಗಿ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ನೇತೃತ್ವದಲ್ಲಿ ಪ್ರತಿಭಟನೆ. ಕೊರಟಗೆರೆ ಪಟ್ಟಣದ ಕೆಎಸ್ಆರ್ಟಿಸಿ ಬಳಿ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ 56 ಅಡಿಯ ಕನ್ನಡ ಧ್ವಜಸ್ತಂಭವನ್ನು ನೆಟ್ಟು ಸುಮಾರು 4 ವರ್ಷಗಳಾಗಿದ್ದವು. ಕಳೆದ ಕೆಲವು ದಿನಗಳಿಂದ ಸಾರ್ವಜನಿಕ ಹಿತದೃಷ್ಟಿಯಿಂದ ತಾಲೂಕು ಆಡಳಿತ ವತಿಯಿಂದ ನೆಟ್ಟಿದ್ದ ಧ್ವಜಸ್ತಂಭವನ್ನು ಕರವೇ ಕಾರ್ಯಕರ್ತರಿಗೆ ಮಾಹಿತಿ ನೀಡದೆ ಪೊಲೀಸ್ ಬಿಗಿ ಭದ್ರತೆಯಲ್ಲಿ ರಾತ್ರೋರಾತ್ರಿ ತೆರವುಗೊಳಿಸಿದ್ದರು. ಈ ಘಟನೆಯ ಕುರಿತು ಕೊರಟಗೆರೆ ಪಟ್ಟಣಕ್ಕೆ ಇಂದು ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ ಜೊತೆಗೆ ನೂರಾರು ಕರವೇ ಜಿಲ್ಲಾ ಕಾರ್ಯಕರ್ತರು ಆಗಮಿಸಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷ ಕುವೆಂಪು ಒಂದು ಮಾತು ಹೇಳುತ್ತಾರೆ, ಅಂದು ಬ್ರಿಟಿಷರು ಚುಚ್ಚುವಾಗ ನೋವಾಯಿತು, ಈಗ ನಮ್ಮವರೇ ಚುಚ್ಚುವರು, ನೋವು ನೋವಲ್ಲವೇ? ನಮ್ಮಲ್ಲಿ ಮೀರ್ ಸಾಧಕರು ಇಂದಿಗೂ ನಮ್ಮಲ್ಲಿ ಇದ್ದಾರೆ. ಅವರೇ ಧ್ವಜಸ್ತಂಭ ತೆರವುಗೊಳಿಸಿ ಕನ್ನಡ ತಾಯಿಯ ಕರುಳು ಬಗೆದಿದ್ದಾರೆ. ನಾಡಿನಲ್ಲಿ ಹಿಂದಿ ವಾಲಗಳ ವಿರುದ್ಧ ಪ್ರತಿಭಟನೆ ಮಾಡುವ ಬದಲು ನಾವು ನಮ್ಮ ಕನ್ನಡದ ಅಧಿಕಾರಿಗಳ ವಿರುದ್ಧ ಪ್ರತಿಭಟಿಸುವಂತಹ ಸಂದರ್ಭ ಬಂದಿದೆ. ಇಷ್ಟು ಜನ ಪೊಲೀಸ್ ಸಿಬ್ಬಂದಿಯ ಬಂದೋಬಸ್ತ್ ವ್ಯವಸ್ಥೆ ಬೇಕಾಗಿರಲಿಲ್ಲ. ಇಷ್ಟು ಜನ ಪೊಲೀಸ್ ಸಿಬ್ಬಂದಿಯ ಬಂದೋಬಸ್ತ್ ವ್ಯವಸ್ಥೆ ಮಾಡಲು ನಿಮ್ಮ ಗೃಹ ಸಚಿವ ಆದೇಶ ಮಾಡಿದ್ದಾರೆಯೇ? ಬೆಳಗಾವಿ ಜಿಲ್ಲೆಯ ಕಂಡಕ್ಟರ್ ಮೇಲೆ ಸುಳ್ಳು ಫೋಕ್ಸೋ ಕೇಸ್ ಹಾಕಲು ಕೆಲವರು ಪ್ರೇರಣೆ ನೀಡಿದ್ದರು. ಅದೇ ರೀತಿಯಲ್ಲಿ ಬಾವುಟ ತೆರವು ಮಾಡಲು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರೇರಣೆ ನೀಡಿದ್ದಾರೆಯೇ? ಅವರು ಸಜ್ಜನ ರಾಜಕಾರಣಿಯವರು, ಈ ರೀತಿ ಮಾಡಲ್ಲ. ನೀವು 10 ಕಡೆ ನಾಕಾಬಂದಿ ಹಾಕಿ ಭಯೋತ್ಪಾದಕರನ್ನ ಬಂಧಿಸಿದಂತೆ ತಾಲೂಕು ಅಧ್ಯಕ್ಷರಾದ ನಟರಾಜ್ ಬಂಧಿಸಿ ಧ್ವಜಸ್ತಂಭ ಕಿತ್ತು ಬಿಸಾಕಿದ್ದೀರಾ. ನೀವು ಇರುವುದು ಅಪ್ಪಟ ಕನ್ನಡದವರಿರುವ ಕೊರಟಗೆರೆಯಲ್ಲಿ. ನಾನು ಯಾವ ಪಕ್ಷದವನೂ ಅಲ್ಲ, ನಾನು ಕನ್ನಡಿಗ. ದೇವೇಗೌಡರ ಕಾಲದಿಂದಲೂ ನಾನು ಜೈಲಿಗೆ ಹೋಗಿ ಬಂದಿದ್ದೇನೆ. ನಾನು ಕನ್ನಡಿಗ. ಕನ್ನಡದ ಪರವಾಗಿ ನಿಂತಾಗ 16 ಬಾರಿ ಜೈಲಿಗೆ ಕಳಿಸಿದ್ದೀರಿ. ಇದರಿಂದ ನಾನು ಎಂದಿಗೂ ಕುಗ್ಗಿಲ್ಲ, ಕುಗ್ಗೋದಿಲ್ಲ. ಇಲ್ಲಿನ ತಹಶೀಲ್ದಾರಿ ಧ್ವಜಸ್ತಂಭ ತೆರವು ಮಾಡಲಾಗಿದೆ, ಅದನ್ನು ಅಲ್ಲೇ ಹಾಕಬೇಕು. ಇಲ್ಲದಿದ್ದರೆ ನೀವು ಎಲ್ಲಿಗೆ ಹೋದರೂ ಕನ್ನಡ ದ್ರೋಹಿ ಎಂದು ಕೂಗಿ ಕೂಗಿ ಹೇಳುತ್ತೇವೆ. ಅಂದು ಪಾಕಿಸ್ತಾನದ ಬಾವುಟ ತೆರವು ಕಾರ್ಯಾಚರಣೆ ಮಾಡಿದ್ದೇವೆ ಎಂಬಂತೆ ಕನ್ನಡ ಬಾವುಟ ತೆರವು ಕಾರ್ಯ ಮಾಡಿ ಸಂಭ್ರಮಿಸಿದ್ದೀರಿ. ಅಷ್ಟು ಜನ ಪೊಲೀಸ್ ಸಿಬ್ಬಂದಿ ಬಂದೋಬಸ್ತ್ ಮಾಡಿಕೊಂಡು ಬಾವುಟ ಕಿತ್ತು ಬಿಸಾಡಿದ ನೀವು ಕನ್ನಡದವರಲ್ಲವೇ? ನಾವು ರಕ್ಷಣಾ ವೇದಿಕೆಯವರು ಮಾತ್ರ ಇದರ ಬಗ್ಗೆ ಕೇಳಬಾರದು. ಕೊರಟಗೆರೆ ಪ್ರತಿಯೊಬ್ಬ ಪ್ರಜೆಯೂ ಸಹ ಪ್ರಶ್ನೆ ಮಾಡಬೇಕೆಂದು ಕಿಡಿಕಾರಿದರು. ವರದಿ ಸತೀಶ್ ಎಸ್, ಕೊರಟಗೆರೆ.
ಕಾಂಗ್ರೆಸ್ನವರು ಬರಲ್ಲ, ಜೆಡಿಎಸ್ನವರು ಬರಲ್ಲ, ನಾವೇ ಮಾಡಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಮತ್ತೆ ಕರವೆಯನ್ನು ಕೆರಳಿಸುವಂತ, ನಮ್ಮ ಸಹನೆಯನ್ನು ಕೆರಳಿಸುವಂತ ಕೆಲಸ ಯಾರೂ ಮಾಡಬೇಡಿ. ನನಗೆ ಕನ್ನಡಿಗರ ಮೇಲೆ ಮಾತಾಡೋದು, ಅವ್ರನ್ನ ವಿರೋಧಿಸೋದು, ಅವ್ರ ವಿರುದ್ಧ ಪ್ರತಿಭಟಿಸೋದು ನನಗೆ ಆಗದೇ ಇರುವಂಥ ಕೆಲಸ ಅದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಕನ್ನಡಿಗರೇ, ಕೊರಟಗೆರೆಯ ಕನ್ನಡಿಗರು, ನಾವು ಬರೋದಲ್ಲ, ರಕ್ಷಣಾ ವೇದಿಕೆಯವರು ಬರೋದಲ್ಲ, ನೀವ್ಯಾರು ಪ್ರತಿಯೊಬ್ಬ ಕನ್ನಡಿಗರು ಹೇಳಬೇಕು, ಯಾರು ಇದನ್ನು ಸಹಿಸ್ಕೋಬಾರ್ದು. ಕನ್ನಡಿಗರು, ಕೊರಟಗೆರೆ ಎಲ್ಲ ಕನ್ನಡಿಗರು ಇದನ್ನು ಖಂಡಿಸ್ಬೇಕು, ಖಂಡಿಸ್ಬೇಕು. ಈ ಪ್ರಕರಣವನ್ನ ಖಂಡಿಸ್ಬೇಕು. ಅದಕ್ಕೋಸ್ಕರ ಬಂಧುಗಳೇ, ನಾನು ಇವತ್ತು 3 ಗಂಟೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೇನೆ. ಆ ಸಂದರ್ಭದಲ್ಲಿ ಈ ವಿಚಾರವನ್ನು ಚರ್ಚೆ ಮಾಡ್ತೇನೆ. ಅದಕ್ಕೋಸ್ಕರ ನಾನಿಲ್ಲಿ ಬಂದಂಥದ್ದು, ತಕ್ಷಣ ಆ ಧ್ವಜಸ್ತಂಭದ ನಿರ್ಮಾಣ ಆಗಬೇಕು, ಧ್ವಜ ಆ ಕಂಬದಲ್ಲಿ ಹಾರಬೇಕು. ಕನ್ನಡದ ಅಪ್ಪಟ ಕನ್ನಡದ ಈ ತಾಲೂಕಲ್ಲಿ ಯಾವತ್ತೂ ಕನ್ನಡದ ಧ್ವಜಕ್ಕೆ ಕನ್ನಡಿಗರಿಗೆ ಕುತ್ತು ಬರಬಾರದು, ಕುತ್ತು ಬರಬಾರದು ಅಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಯಾರ ಬಗ್ಗೆ ಮಾತಾಡಲಿ? ತಮಿಳರು, ತೆಲುಗರು, ಮಲಯಾಳಿಗಳು, ಮಾರ್ವಾಡಿಗಳು, ಸಿಂಧಿಗಳು, ಗುಜರಾತಿಗಳು, ಯಾರೋ ನಾಡದ್ರೋಹಿಗಳಾಗಿದ್ರೆ ನನ್ನ ಮಾತು ಇನ್ನೊಂದಷ್ಟು ಮಾತಾಡಬಹುದಾಗಿತ್ತು. ಇಲ್ಲಿ ಯಾರ ವಿರುದ್ಧ ಮಾತಾಡಬೇಕು ಅನ್ನೋದು ನನ್ನ ಪ್ರಶ್ನೆ ಆಗಿದೆ. ಕನ್ನಡಿಗರೇ ಕನ್ನಡದ ಧ್ವಜಸ್ತಂಭವನ್ನು ಕಿತ್ತು ಹಾಕೋದು, ಕನ್ನಡದ ಬಾವುಟವನ್ನು ಕಿತ್ತು ಹಾಕೋದು, ರಾತ್ರೋರಾತ್ರಿ ಒಳ್ಳೆ ಯಾವನೋ ಭಯೋತ್ಪಾದಕನ ಬಂಧಿಸೋ ಥರ ಅವನು ಬಂಧಿಸಿ ಕರ್ಕೊಂಡೋಗಿ ತಾಲೂಕು ಅಧ್ಯಕ್ಷರನ್ನ ಅಲ್ಲೆಲ್ಲೋ ಇಟ್ಕೊಂಡು ಧ್ವಜಸ್ತಂಭ ಹಾನಿ ಮಾಡ್ತೀರಿ ಅಂದರೆ ಏನು ಹೇಳ್ಬೇಕಪ್ಪ ಇದಕ್ಕೆ? ಏನು ಹೇಳಬೇಕು? ಹಾ ಅಲ್ವಾ? ಏನಂತ ವರ್ಣಿಸ್ಬೇಕು ಇದನ್ನ? ಏನಂತ ಕರಿಬೇಕು? ತಾವು ಅರ್ಥ ಮಾಡ್ಕೊಳ್ಳಿ. ಅಪ್ಪಟ ಕನ್ನಡಿಗರು ಇರುವಂತ ಕೊರಟಗೆರೆಯಲ್ಲಿ ಕನ್ನಡದ ಧ್ವಜಸ್ತಂಭವನ್ನು ಕಿತ್ತೆಸಿತಾರೆ ಅನ್ನೋದಾದ್ರೆ, ಒಡೆದು ಹಾಕ್ತಾರೆ ಅನ್ನೋದಾದ್ರೆ, ಯಾವುದೋ ಬೆಳಗಾವಿಯ ಗಡಿಯಲ್ಲೋ, ಇಲ್ಲ ತಮಿಳುನಾಡಿನ ಗಡಿಯಲ್ಲೋ, ಇಲ್ಲ ಮಹಾರಾಷ್ಟ್ರದ, ಇಲ್ಲ ಆಂಧ್ರದ ಗಡಿಯಲ್ಲೋ ಇಂಥ ಕೃತ್ಯ ಆಗಿದೆ ಅಂದರೆ ಏನೋ ಹೇಳ್ಬೋದಾಗಿತ್ತು. ತುಮಕೂರು ಜಿಲ್ಲೆಯ ಕೊರಟಗೆರೆಯ ಅಪ್ಪಟ್ಟ ಕನ್ನಡಿಗರಿರುವಂಥ ಈ ಜಾಗದಲ್ಲಿ ಕನ್ನಡ ಬಾವುಟಕ್ಕೆ ಕುತ್ತು ಬಂದ್ರೆ ಕೊರಟಗೆರೆ ಎಲ್ಲ ಕನ್ನಡಿಗರಿಗೆ ಮಾಡಿದಂತ ಅವಮಾನ, ಕರವಿಗೆ ಮಾಡಿದ ಅವಮಾನ ಅಲ್ಲ. ಇಲ್ಲಿಯ ಕನ್ನಡಿಗರು ಎಚ್ಚೆತ್ಕೋಬೇಕು, ಜಾಗೃತರಾಗಬೇಕು. ಅದು ಈ ತಾಲೂಕು ಅಧ್ಯಕ್ಷರಿಗಲ್ಲ, ತಾಲೂಕು ರಕ್ಷಣಾ ವೇದಿಕೆಗಲ್ಲ, ಜಿಲ್ಲಾ ರಕ್ಷಣಾ ವೇದಿಕೆಗಲ್ಲ, ರಾಜ್ಯ ರಕ್ಷಣಾ ವೇದಿಕೆಗಲ್ಲ, ಇಡೀ ಕರ್ನಾಟಕಕ್ಕೆ ಮಾಡಿದ ಅವಮಾನ. ಇದನ್ನು ಕೊರಟಗೆರೆಯವರು ಯಾಕೆ ತಗೋತೀರಿ? ತಗೊಳ್ಳಿಯಪ್ಪ, ತಗೊಳ್ಳಿ. ನಾನೇನು ಬಿಜೆಪಿ ಅಲ್ಲ, ಕಾಂಗ್ರೆಸ್ ಅಲ್ಲ, ಜೆಡಿಎಸ್ ಅಲ್ಲ. ನನ್ನ ರಕ್ತದ ಒಂದೊಂದು ಹನಿ ಕನ್ನಡ, ಕನ್ನಡ, ಕನ್ನಡ ಅನ್ನುತ್ತ ಹೊರತು ಇನ್ನೇನು ಹೇಳೋದಿಲ್ಲ. ನನ್ನ ಎಲ್ಲರೂ ತಗೊಂಡೋಗಿ ಜೈಲಲ್ಲಿ ಇಟ್ಟಿದ್ದಾರೆ. ಎಲ್ಲರೂ, ದೇವೇಗೌಡರು ತಗೊಂಡೋಗಿ ಜೈಲಲ್ಲಿ ಇಟ್ಟರು, ಕೃಷ್ಣ ತಗೊಂಡೋಗಿ ಜೈಲಲ್ಲಿ ಇಟ್ಟರು, ಯಡಿಯೂರಪ್ಪ ಜೈಲಲ್ಲಿ ಇಟ್ಟ, ಸಿದ್ದರಾಮಯ್ಯನವರು ಜೈಲಲ್ಲಿ ಇಟ್ಟರು, ಎಲ್ಲ ಜೈಲಲ್ಲಿ ಇಟ್ಟರು. ನನಗೆ ಇಬ್ರು ಮಕ್ಕಳು. ಆ ಇಬ್ರು ಮಕ್ಕಳು ಹುಟ್ಟುವಾಗಲೂ ತಗೊಂಡೋಗಿ ನನ್ನ ಜೈಲಲ್ಲಿ ಇಟ್ಟಿದ್ರು ಕನ್ನಡಕ್ಕಾಗಿ. ಇನ್ನೂ 100 ಕೇಸ್ ಹಾಕ್ರಿ, ಇನ್ನೂ 100 ಸಲ ಜೈಲಿಗೆ ಕಳಿಸ್ರಿ, ಕನ್ನಡಕ್ಕಾಗಿ ಮತ್ತೆ ಬೇಕಾದ್ರೂ ಹೋಗ್ತೀನಿ ಜೈಲಿಗೆ. ಜೈಲಿಗೆ ಹೆದರೋ ಮಗ ಅಲ್ಲ ನಾನು, ಕೇಸಿಗೆ ಹೆದರೋ ಮಗ ಅಲ್ಲ. ಇಡೀ ರಾಜ್ಯದಲ್ಲಿ ಕನ್ನಡದ ನಾಮಫಲಕ ಹಾಕ್ಬೇಕು, ಕನ್ನಡಕ್ಕೆ ಅವಮಾನ ಆಗ್ಬಾರ್ದು ಅಂತ ಹೋರಾಟ ಮಾಡಿದ್ದಕ್ಕೆ ನನ್ನ ತಗೊಂಡೋಗಿ 16 ದಿವಸ ಪರಪ್ಪನಗ್ರಹಾರ ಜೈಲಲ್ಲಿ ಇಟ್ಟು ಡಿಸೆಂಬರ್ 27. ಯಾರ ಕ್ಷೇತ್ರ ಇದು ಗಮನಿಸಿ. ಇಷ್ಟೊಂದು ಜನ ಪೊಲೀಸ್ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀರಲ್ಲ, ಇದರ ಅಗತ್ಯ ಇರಲಿಲ್ಲ. ಇಷ್ಟೊಂದು ಪೊಲೀಸ್ ವ್ಯವಸ್ಥೆ ಇಟ್ಕೊಳ್ಳುವಂತ ಅಗತ್ಯ ಇಲ್ಲ. ಯಾಕಂದ್ರೆ ಅವರೆಲ್ಲ ಯಾವ್ದಾರ ಒಂದು ಇಲಾಖೆಯಲ್ಲಿ 100ಕ್ಕೆ 100ರಷ್ಟು ಕರ್ನಾಟಕದಲ್ಲಿ ಕನ್ನಡಿಗರಿದ್ದಾರೆ ಅಂದ್ರೆ ಅದು ಪೊಲೀಸ್ ಇಲಾಖೆಯಲ್ಲಿ. ಯಾವುದೋ ಪಾಕಿಸ್ತಾನ ಭಾರತದ ಬಾರ್ಡರ್ ನಿಂತ್ಬಿಟ್ಟಿದ್ದೀರಲ್ರಪ್ಪ. ಏ ನಿಮ್ಮ ಗೃಹ ಸಚಿವರು ಹೇಳ್ ಕಳ್ಸಿದೇನೋ? ಇದು ಕನ್ನಡದ ಕಾಯಕ ಕೆಲಸ, ಕನ್ನಡದ ನಾಡದ್ರೋಹಿಗಳು ಮಾಡಿದಂಥ ಕೆಲಸ ನೀವು ಮಾಡಿದ್ದೀರಿ. ಯಾರು ಮಾಡಿದವರು? ಸನ್ಮಾನ್ಯ ತಹಸೀಲ್ದಾರ, ತಾಲೂಕು ಆಡಳಿತ ಮಾಡಿದೆ ಈ ಕೆಲಸ. ಯಾಕೆ ತಹಸೀಲ್ದಾರು ಅವರು ತಮಿಳವರ, ತೆಲುಗವರ, ಇಲ್ಲ ಹಿಂದಿ ರಾಜ್ಯಗಳಿಂದ ಬಂದವರ? ಯಾರು ತಹಸೀಲ್ದಾರ್? ಬಹುಶಃ ನನಗೆ ಗೊತ್ತಿರೋ ಹಾಗೆ ಅಪ್ಪಟ ಕನ್ನಡಿಗ ತಹಸೀಲ್ದಾರ್. ನಿಮ್ಮ ಆಡಳಿತದಲ್ಲಿ ನೀವು ನೂರಾರು ಜನ ಪೊಲೀಸ್ ವ್ಯವಸ್ಥೆ ಇಟ್ಕೊಂಡು ರಾತ್ರೋರಾತ್ರಿ, ಹಗಲಲ್ಲ ರಾತ್ರೋರಾತ್ರಿ ಧ್ವಜಸ್ತಂಭವನ್ನು ಒಡಿತೀರಿಯಲ್ಲ, ತಾಯಿಯ ಕರುಳು ಕುಯ್ದಂಥ ಅಪರಾಧ ಅನ್ನೋದನ್ನ ನೀವು ಯಾರೂ ಮರೆಯೋಂಗಿಲ್ಲ. ನಿಮ್ಮ ತಾಯಿ ಕರುಳನ್ನ ಕುಯ್ದಿದ್ದೀರಿ. ಕನ್ನಡದ ಮಾತೆಯ ಧ್ವಜಸ್ತಂಭವನ್ನು ಕಿತ್ತು ಹಾಕಿ ಬಾವುಟವನ್ನು ಕಿತ್ತು ಹಾಕಿದಂಥ ನಿಮ್ಮ ವ್ಯವಸ್ಥೆ ಹೆತ್ತ ತಾಯಿಯ ಕರುಳು ಕುಯ್ದಂಥ ಅಪರಾಧ ಅಂತ ಹೇಳಿ ಇದನ್ನು ನಾನು ಪರಿಗಣಿಸ್ತೇನೆ. ಈ ಪ್ರತಿಭಟನೆಯ ಸಭೆಗೆ ಬಂದಂಥ ತುಮಕೂರು ಜಿಲ್ಲಾ ಮತ್ತು ಕೊರಟಗೆರೆಯ ಎಲ್ಲ ಮಾಧ್ಯಮದ ಗೆಳೆಯರೇ, ನಿಮ್ಮನ್ನು ವಿಶೇಷವಾಗಿ ಅಭಿನಂದಿಸ್ತಾ, ಯಾವ ಕರ್ನಾಟಕದ ಆಗು ಹೋಗುಗಳನ್ನು ನಾಡಿನ ಉದ್ದಗಲಕ್ಕೂ ಕನ್ನಡಿಗರಿಗೆ ತಲುಪಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುವಂಥವರು ನಮ್ಮ ರಾಜ್ಯದ ಮಾಧ್ಯಮದ ಗೆಳೆಯರು.
ಒಂದು ಫೋಟೋ ತೆಕ್ಕೋ.
ನಾವು ಬೀದಿಯಲ್ಲಿ ನಿಂತು ಹೋರಾಡುವಾಗ
ಎದ್ದು ನಿಂತ್ಕೊಂಡು ಒಂದು ಫೋಟೋ ತೆಕ್ಕೋ ಪೂರ್ತಿ ಸ್ಟೇಜ್.
ಆ ಹೋರಾಟದ ವಿಚಾರವನ್ನು ನಮಗಿಂತ ಚೆನ್ನಾಗಿ ಕನ್ನಡದ ಕಳಕಳಿ ಕಾಳಜಿಯನ್ನು ಇಟ್ಟುಕೊಂಡು ಮಾಧ್ಯಮದ ಗೆಳೆಯರು ನಾಡಿನ ಕನ್ನಡಿಗರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ನನಗೆ ಅವರಿಗೆ ವಿಶೇಷವಾಗಿ ಅಭಿನಂದಿಸ್ತೀನಿ. ಬಹುಶಃ ಕುವೆಂಪು ಒಂದು ಮಾತು ಹೇಳ್ತಾರೆ, ರಾಷ್ಟ್ರಕವಿ, ಜಗದ ಕವಿ, ಯುಗದ ಕವಿ, ರಸಋಷಿ ಕುವೆಂಪು ಒಂದು ಮಾತು ಹೇಳ್ತಾರೆ. ಅಂದು ಬಿಳಿಯೋರು ಅಂದರೆ ಬ್ರಿಟಿಷ್ನವರು, ಅಂದು ಬ್ರಿಟಿಷ್ನವರು ಚುಚ್ಚುವಾಗ ನೋವು ನೋವು ಅಂತ ಇದ್ದು, ಈಗ ನಮ್ಮವರೇ ಕರೀರು ಚುಚ್ಚುವಾಗ ಅದೇನು ನೋವು ಅಲ್ವಾ, ಅದೇನು ಹೂವ ಅನ್ನೋ ಮಾತನ್ನು ಹೇಳ್ತಾರೆ.
ಪಬ್ಲಿಕ್.
ಇಲ್ಲಿ ಕನ್ನಡಕ್ಕೆ ಕುತ್ತು ತರುವಂಥವರು ಯಾರು, ಅಂಥವರು ಯಾರು ಅಂದಾಗ, ಯಾವ ಸಂಗೊಳ್ಳಿ ರಾಯಣ್ಣನ ಅವತ್ತು ಬ್ರಿಟಿಷ್ನರಿಗೆ ಇಟ್ಕೊಟ್ರಲ್ಲ, ಯಾವ ಚೆನ್ನಮ್ಮನ ಬ್ರಿಟಿಷ್ನವ್ರಿಗೆ ಇಟ್ಕೊಟ್ರಲ್ಲ, ಅಂತ ಮೀರ್ ಸಾಧಕರು, ಅಂತ ಮಲ್ಲಪ್ಪ ಶೆಟ್ಟಿಗಳು ಕರ್ನಾಟಕದ ನೆಲದಲ್ಲಿ ಅವರ ಸಂತತಿ ಇನ್ನೂ ಉಳಿದಿದೆ ಅನ್ನೋದಕ್ಕೆ ಈ ಧ್ವಜಸ್ತಂಭದ ತೆರವೇ ಸಾಕ್ಷಿ. ನಾವಿಲ್ಲಿ ಯಾರು ವಿರುದ್ಧ ಹೋರಾಟ ಮಾಡಬೇಕು? ನಮ್ಮ ಹೋರಾಟ ಯಾರ ವಿರುದ್ಧ? ತಮಿಳರ ವಿರುದ್ಧನ, ತೆಲುಗರ ವಿರುದ್ಧನ, ಹಿಂದಿ ರಾಜ್ಯಗಳಿಂದ ಬಂದಂಥ ಲಕ್ಷ ಲಕ್ಷ ಹಿಂದಿ ವಾಲಗಳ ವಿರುದ್ಧ ಹೋರಾಟ ಮಾಡಬೇಕಾ? ಯಾರ ವಿರುದ್ಧ ಹೋರಾಟ ಮಾಡಬೇಕು? ಎಂಥ ದುರಂತ ಅಂದರೆ, ನಾವು ನಮ್ಮವರೇ ಆದಂಥ ಕನ್ನಡದ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡುವಂಥ ಪರಿಸ್ಥಿತಿಗೆ ಇವತ್ತು ನಮ್ಮನ್ನು ತಂದು ನಿಲ್ಲಿಸಿರೆ ಏನು ಮಾಡಬೇಕು ನಾವು? ಹಂಗಂತೇಳಿ ಅದನ್ನು ಸಹಿಸ್ಕೊಂಡು ಕೂತ್ಕೋಬೇಕಾ? ಎಂಥ ಅಪರಾಧ ಅದು? ನಾಡದ್ರೋಹದ ಅಪರಾಧ.
ನಾಡದ್ರೋಹದ ಅಪರಾಧ ಎತ್ತ ತಾಯಿಯ ಅಪರಾಧ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ತಾಯಿಗೆ ದ್ರೋಹ ಮಾಡೋದು ಒಂದೇ, ನಾಡಿನ ಬಾವುಟವನ್ನು ಕಿತ್ತು ಹಾಕೋದು ಒಂದೇ. ಇಂಥ ನಾಡದ್ರೋಹದ ಕೆಲಸ ಯಾರು ಮಾಡಿದ್ರೂ ಅಪರಾಧವೇ. ಅದು ಎಲ್ಲಿ ನಡೀತಾ ಇದೆ? ಆ ಅಪರಾಧ ಯಾರ ಕ್ಷೇತ್ರದಲ್ಲಿ ನಡೀತಾ ಇದೆ? ಯಾರೋ ನಮ್ಮ ವಿರೋಧಿಗಳು, ನಾಡ ವಿರೋಧಿಗಳು ಮಾಡಿದ್ರೆ ಅವ್ರು ಯಾರೋ ನಾಡ ವಿರೋಧಿಗಳು, ಅವ್ರ ವಿರುದ್ಧ ಯಾವ ಥರದ ಹೋರಾಟ ಬೇಕಾದರೂ ಮಾಡಬಹುದು. ಇಲ್ಲಿ ನಮ್ಮವರೇ ನಮ್ಮ ಬೆನ್ನಿಗೆ ಚೂರಿ ಹಾಕುವಾಗ ಇದನ್ನು ಹೇಗೆ ಸಹಿಸ್ಕೋಬೇಕು? ಯಾಕೆ ಸಹಿಸ್ಕೋಬೇಕು? ನಾನು ಮೊನ್ನೆ ಬೆಳಗಾವಿಗೂ ಹೋದೆ. ಬೆಳಗಾವಿಯಲ್ಲಿ ಒಬ್ಬ ಕನ್ನಡದ ಕಂಡಕ್ಟರ್ ಮೇಲೆ ಆದಂಥ ಹಲ್ಲೆ, ಕಂಡಕ್ಟರ್ ಮೇಲೆ ಆದಂಥ ಹಲ್ಲೆ ಆದರೂ ಒಬ್ಬ ಕನ್ನಡಿಗ ಅವನ ಮೇಲೆ ಹಲ್ಲೆ ಆದರೂ ನಾವು ಕರವೇ ಸಹಿಸಲ್ಲ ಅಂತ ಹೇಳಿ ಸಾವಿರಾರು ಜನ ಬೆಳಗಾವಿಗೆ ಹೋಗಿ ಆ ಮರಾಠಿ ಪುಂಡ್ರಿಗೆ ಬುದ್ಧಿ ಕಲಿಸಿ ಅವ್ರ ಮೇಲೆ, ಹಲ್ಲೆ ಒಳಗಾದಂಥವರ ಮೇಲೆ ರಾತ್ರೋರಾತ್ರಿ ರಾಜಕಾರಣಿಗಳ ಒತ್ತಾಯದಿಂದ ಅವನ ಮೇಲೆ ಲೈಂಗಿಕ ಕಿರುಕುಳ ಕೇಸನ್ನ ಹಾಕಿದ್ರು. ಒದೆ ತಿಂದವನು ಅವನೇ, ಅವನ ಮೇಲೆ ಲೈಂಗಿಕ ಕಿರುಕುಳದ ಕೇಸ್ಗಳನ್ನ ಹಾಕಿದಾಗ ನಾನು ರಾತ್ರೋರಾತ್ರಿ ಬೆಳಗಾವಿಗೆ ಹೋದೆ. ಆ ಹೋಗಿ ವಿಮಾನ ನಿಲ್ದಾಣದಲ್ಲಿ ಇಳಿದ ತಕ್ಷಣ ನಮ್ಮ ಮಾಧ್ಯಮದ ಗೆಳೆಯರು ಅಲ್ಲಿ ಸುತ್ತುವರೆದು, ನಾನು ಮಾಧ್ಯಮದ ಗೋಷ್ಠಿಯಲ್ಲಿ ಮಾತಾಡುವಾಗ ಒಂದು ಮಾತು ಹೇಳಿದೆ. ನಾನು ಕಿತ್ತೂರು ರಾಣಿ ಚೆನ್ನಮ್ಮನ ಸರ್ಕಲ್ಗೆ ಹೋಗೋದ್ರೊಳಗಡೆ, ಚೆನ್ನಮ್ಮನಿಗೆ ಮಾಲಾರ್ಪಣೆ ಮಾಡೋದ್ರೊಳಗಡೆ ಅವ್ರ ಮೇಲೆ ಹಾಕಿರುವಂಥ ಮೊಕದ್ದಮೆಯನ್ನು ವಾಪಸ್ ಪಡ್ಕೋಬೇಕು. ಯಾರು ಆ ಗೂಂಡಾಗಳಿದ್ದಾರೆ ಅವ್ರ ಮೇಲೆ ಗೂಂಡಾ ಕಾಯ್ದೆ ಹಾಕಬೇಕು. ಆ CPI case ಮಾಡಿದಂಥ CPI ಆ ಕ್ಷಣಕ್ಕೆ ಅವನು ಎತ್ತಂಗಡಿ ಹಾಕಬೇಕು ಅಂತ ಹೇಳಿ ಮಾಧ್ಯಮದ ಗೆಳೆಯರ ಜೊತೆಯಲ್ಲಿ ಮಾತಾಡಿ ಅಲ್ಲಿಂದ ಕಿತ್ತೂರಾಣಿ ಚೆನ್ನಮ್ಮನ ಸರ್ಕಲ್ಲಿಗೆ ಹೋಗೋದ್ರೊಳಗಡೆ ಈ ಮೂರು ಕೆಲಸ ಆಗೋಗಿತ್ತು. ಅಲ್ಲಿ ಆ ಕಂಡಕ್ಟರ್ ಮೇಲೆ ಹಾಕಿದಂಥ ಕೇಸ್ ವಾಪಸ್ ತಗೊಂಡಿದ್ರು.
ಯಾರ್ಯಾರಿಗೆ ಉತ್ತರ ಕೊಡಬೇಕು ಉತ್ತರ ಕೊಟ್ಟಿದ್ದ ಆಯ್ತು. ಆಗ ನಾನು ಅಲ್ಲಿ ಕೇಳಿದೆ, ನಮ್ಮ ಅಲ್ಲಿಯ ಪೊಲೀಸ್ ಕಮಿಷನರ್ ಭಾರಿ ಒಳ್ಳೆ ಜನ, ಭಾರಿ ಅಪರೂಪದಂತ ಗೆಳೆಯ ಅಲ್ಲಿಯ ಪೊಲೀಸ್ ಕಮಿಷನರ್, ಅವರು ಒಂದು ಮಾತು ಹೇಳಿದ್ರು, ಗೌಡ್ರೆ, ಅವ್ರ ಮೇಲೆ ಮೊಕದ್ದಮೆ ಹೂಡಿದ್ರೆ ಆ ಮೊಕದ್ದಮೆ ಒತ್ತಡದಿಂದ ಆಗಿದೆ ಹೊರತು ನಮ್ಮಿಂದ ಆಗಿಲ್ಲ ಅನ್ನೋ ಮಾತನ್ನು ಹೇಳಿದರು. ಹಾಗಾಗಿ ಅವತ್ತು ಅಲ್ಲಿ ಬೆಳಗಾವಿಯ ಅಲ್ಲಿ ಒಬ್ಬ ಸಚಿವರು ಮರಾಠಿ ವೋಟ್ ಬ್ಯಾಂಕಿಗೋಸ್ಕರ ಅವತ್ತು ಆ ಕಂಡಕ್ಟರ್ ಮೇಲೆ, ಹಲ್ಲೆಗೊಳಗಾದಂಥ ಕಂಡಕ್ಟರ್ ಮೇಲೆ ಲೈಂಗಿಕ ಕಿರುಕುಳದ ಕೇಸ್ ಹಾಕಿ ಅವರ ಒತ್ತಡಕ್ಕೆ ಆ ಕಂಡಕ್ಟರ್ ನೋಡ್ಲಿಕ್ಕೆ ಆಸ್ಪತ್ರೆಗೆ ಹೋದಾಗ ಅವನ ಕಣ್ಣೀರಿನ ಕತೆ ಕೇಳಿದಾಗ ಭಾರಿ ಹಿಂಸೆ ಅನ್ನಿಸ್ತು. ನಾನು ಯಾರ್ದು ಸರ್ಕಾರದ ಆಸ್ತಿ ಲೂಟಿ ಮಾಡಿ ಹೋಗ್ಲಿಲ್ಲ, ಸರ್ಕಾರದ ಹಣ ನುಂಗಿ ಹೋಗ್ಲಿಲ್ಲ, ಇಲ್ಲ ಅನಾಚಾರ ಅತ್ಯಾಚಾರ ಮಾಡಿ ಜೈಲಿಗೆ ಹೋಗ್ಲಿಲ್ಲ. ನನ್ನ ತಾಯಿ ಭಾಷೆ ನನ್ನ ನೆಲದಲ್ಲಿ ಉಳಿಬೇಕು ಅಂತ ಹೇಳಿ ಹೋರಾಟ ಮಾಡಿದ್ದಕ್ಕೆ ನನ್ನ ತಗೊಂಡೋಗಿ 16 ಕೇಸ್ ಹಾಕಿ 16 ದಿವಸ ಜೈಲಿಗೆ ಇಟ್ಟರು. ನಾನು ಇನ್ನೂ ಕುಗ್ಗಲ್ಲ, ಕುಗ್ಗೋದಿಲ್ಲ. ನನ್ನ ರಕ್ತ ಕುದಿಯುತ್ತೆ ಹೊರತು ತಣ್ಣಗೆ ಆಗೋದಿಲ್ಲ. ಕನ್ನಡದ ವಿಚಾರದಲ್ಲಿ ಯಾವತ್ತೂ ತಣ್ಣಗೆ ಆಗುವಂಥ ರಕ್ತ ಅಲ್ಲ ನಂದು. ನನ್ನ ದೇಹದ ಒಂದೊಂದು ಹನಿ ರಕ್ತ ಕನ್ನಡ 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 ಅನ್ನುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಈ ನೆಲದ ಪುಣ್ಯಾತ್ಮರಿಗೆ ಹೇಳ್ತಾ ಇದ್ದೀನಿ, ಬಿಜೆಪಿ ಸಹಿಸ್ಕೋಬೇಡಿ, ಕಾಂಗ್ರೆಸ್ ಸಹಿಸ್ಕೋಬೇಡಿ, JDS ಸಹಿಸ್ಕೋಬೇಡಿ, ಆದ್ರೆ ಕನ್ನಡ ಕುತ್ತು ಬಂದಾಗ ಸಹಿಸ್ಕೋಬೇಡಿ, ನೀವು ಸಹಿಸ್ಕೋಬೇಡಿ. ಅವ್ರು ಬಿಟ್ಟಾಕಿ, ಅವ್ರು ಬಿಟ್ಟಾಕಿ, ಕಾಂಗ್ರೆಸ್ ಕಿತ್ತಾಕ್ರಿ, ಬಿಜೆಪಿ ಹೋಗ್ಲಿ, JDS ಹೋಗ್ಲಿ, ನಮ್ಗೇನಾಗ್ಬೇಕಾಗಿದೆ? ಯಾರು ಕನ್ನಡ ಅಂತ ಹೇಳಿ ಕನ್ನಡ ಕನ್ನಡ ಅಂತಾರೆ, ಅವರು ನಾವು ಪ್ರೀತಿ ಮಾಡ್ತೀವಿ, ಅವ್ರಿಗೊಂದಿಷ್ಟು ಅಭಿಮಾನ ತೋರಿಸ್ತೀವಿ, ಅವ್ರನ್ನಷ್ಟು ಗೌರವದಿಂದ ಕಾಣ್ತೀವಿ. ಪುಟ್ಟಪ್ಪನವ್ರು ಹೇಳ್ತಾರೆ, ಅವರು ಸತ್ತು ಸ್ವರ್ಗಕ್ಕೆ ಹೋದಾಗ ಅವರು ಒಂದು ಕಡೆ ಬರ್ಕೋತಾರೆ, ಸ್ವರ್ಗದ ಬಾಗಿಲಲ್ಲಿ ಹಾಕಿದಂಥ ಆಂಗ್ಲ ನಾಮಫಲಕವನ್ನು ನೋಡಿ, ಅಯ್ಯೋ ಈ ಸ್ವರ್ಗವನ್ನ ಆಂಗ್ಲ ನಾಮಫಲಕ ಹಾಳ್ತಾ ಇದೆ ಇಲ್ಲ, ಇಂಥ ಆಂಗ್ಲ ಫಲಕದ ಸ್ವರ್ಗ ನನಗೆ ಬೇಕಲ್ಲ ಬೇಕಾ ಅಂತ ಹೇಳಿ ತಿರುಗಿ ನರಕದ ಬಾಗಿಲು ನೋಡಿದಾಗ ನರಕದ ಬಾಗಿಲಲ್ಲಿ ಮುದ್ದಾದ ಗುಂಡಾದ ಕನ್ನಡವನ್ನು ನೋಡಿದಾಗ ಪುಟ್ಟಪ್ಪನವ್ರು ಹೇಳ್ತಾರೆ, ಕನ್ನಡವಿಲ್ಲದ ಈ ಸ್ವರ್ಗ ನನಗೆ ನರಕ ಸಮಾನ, ಕನ್ನಡವಿರುವ ನರಕವಾದರೂ ಅದು ನನಗೆ ಸ್ವರ್ಗ ಸಮಾನ ಅಂತ ಹೇಳಿ ಕನ್ನಡಕ್ಕಾಗಿ ಕುವೆಂಪು ನರಕಕ್ಕೆ ಹೋಗ್ತಾರಂತೆ. ಕೊರಟಗೆರೆಯ ಪ್ರತಿಯೊಬ್ಬ ಕನ್ನಡಿಗನ ಅಂತರಂಗದಲ್ಲಿ ಈ ಘಟನೆ ಶಾಶ್ವತವಾಗಿ ಉಳಿಬೇಕು, ಶಾಶ್ವತವಾಗಿ ಉಳಿಬೇಕು. ಯಾರು ತಪ್ಪು ಮಾಡಿದ್ದಾರೆ? ಕನ್ನಡಿಗರಿಗೆ, ಕರ್ನಾಟಕಕ್ಕೆ, ಕನ್ನಡಕ್ಕೆ ಹಾನಿ ಮಾಡಿದ್ರೆ ಯಾರಾದ್ರೂ ಏನು ನಮಗೆ ಅದನ್ನು ಸಹಿಸೋದಿಲ್ಲ ಅನ್ನುವ ಎಚ್ಚರಿಕೆಯನ್ನ ಕೊಟ್ಟು ಬಂದು ಇಲ್ಲಿ ಏನಾದರೂ ಆ ಥರದ ಯಾವ್ದಾದ್ರು ಒತ್ತಡ ಹಿತ್ತ ಕನ್ನಡದ ಬಾವುಟವನ್ನ ಕಿತ್ತಾಕಿ ಅಂತ ಬಹುಶಃ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡಿದ್ದೇನೆ. ನಾನು ನೋಡಿದ ಮಟ್ಟಿಗೆ ಒಂದಷ್ಟು ಕರ್ನಾಟಕದ ಸಜ್ಜನ ರಾಜಕಾರಣಿಗಳಲ್ಲಿ ಮಾನ್ಯ ಗೃಹ ಸಚಿವರು ಒಬ್ಬರು ಅಂತ ಹೇಳಿ ಅನ್ಕೊಂಡಿದ್ದೀನಿ. ಅವರ ಕ್ಷೇತ್ರದಲ್ಲಿ ಕನ್ನಡದ ಧ್ವಜಸ್ತಂಭಕ್ಕೆ ಹಾನಿ ಆಗುತ್ತೆ ಅಂದ್ರೆ ಅದರ ಹೊಣೆ ಹೊರಬೇಕಾದವರು ಯಾರು? ತಾಲೂಕು ಆಡಳಿತ ಅದರ ಹೊಣೆಯನ್ನ ಹೊರಬೇಕಾಗತ್ತೆ. ಇವತ್ತು 76,000 ಜನ ಕನ್ನಡದ ಮಕ್ಕಳು KS ಪರೀಕ್ಷೆಯಲ್ಲಿ ಅನ್ಯಾಯ ಆಯಿತು ಅಂತ ಹೇಳಿ ಬೀದಿಗೆ ನಿಂತಾಗ, ಇವತ್ತಿಗೂ ಬೀದಿಗೆ ನಿಂತಿದ್ದಾರೆ. ಅವರ ಪರವಾಗಿ ಧ್ವನಿ ಎತ್ತುವನು ಈ ನೆಲದಲ್ಲಿ ಒಬ್ಬ ರಾಜಕಾರಣಿ ಇಲ್ಲ. ಆ 70,000, 76,000 ಕನ್ನಡದ ಮಕ್ಕಳ ಭವಿಷ್ಯ ಬೀದಿಲಿ ಬಿದ್ದಿದೆ. ಅವ್ರ ಬಗ್ಗೆ ಮಾತಾಡಲಿಕ್ಕೆ ಒಬ್ಬ ಈ ನೆಲದ ರಾಜಕಾರಣಿ ಇಲ್ಲ. ಇದು ನಮ್ಮ ನೆಲದ ಯೋಗ್ಯತೆ. ನಾವೇ ಎಲ್ಲದಕ್ಕೂ ಕರವೇ ಕರವೇ ಕರವೇ, ಎಲ್ಲದಕ್ಕೂ ಕರವೇ ನಿಂತ್ಕೋಬೇಕು. ಅದಕ್ಕಾಗಿ ಒಂದು ತಿಂಗಳಿಂದ ನಾನು ಆ ಮಕ್ಕಳಿಗೋಸ್ಕರ ಹೋರಾಟ ಮಾಡುವಾಗ ಇಲ್ಲಿ ಹಿಂಗಾಗಿದೆ ಅನ್ನೋದಾಗ ಆಗುವಾಗ ಮಧ್ಯಾಹ್ನ 3 ಗಂಟೆಗೆ ಮುಖ್ಯಮಂತ್ರಿಗಳು ಆ ವಿಚಾರದಲ್ಲಿ ಮಾತಾಡಲಿಕ್ಕೆ ನನಗೆ ಇವತ್ತು ಕರೆ ಕೊಟ್ಟಿದ್ರು. ಆದರೂ ಸಹ ಇಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ಎಲ್ಲ ತಾಲೂಕು ಅಧ್ಯಕ್ಷರು ಅವರು ಇಲ್ಲ ನೀವು ಬರಲೇಬೇಕು ಅಂದಾಗ ನಾನು ಕನ್ನಡಕ್ಕಾಗಿ ಇಲ್ಲಿ ಬರಲೇಬೇಕಾಯಿತು. ನಾನು.
ಆ ಸರಿ ಆಗಬೇಕು. ಆ ಸರಿ ಆಗ್ಲಿಕ್ಕೋಸ್ಕರ ಈ ಪ್ರತಿಭಟನೆಯ ಹೊರತು ಯಾರ ಪ್ರತಿಷ್ಠೆಗಲ್ಲ, ಯಾರ ಪ್ರತಿಷ್ಠೆಗಲ್ಲ. ಬಂಧುಗಳೇ, ಇವತ್ತು ಏನು ಕೊರಟಗೆರೆಯಲ್ಲಿ ಏನು ಕನ್ನಡದ ಧ್ವಜಸ್ತಂಭಕ್ಕೆ ಹಾನಿಯಾಗಿದೆ, ನಾನು ಇಲ್ಲಿಯ ತಹಸೀಲ್ದಾರಿಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಅವರು ತಕ್ಷಣ ಅದನ್ನು ಸರಿಪಡಿಸ್ಬೇಕು, ಸರಿ ಮಾಡಬೇಕು, ಸರಿ ಮಾಡಬೇಕು. ಇಲ್ಲ ಅಂದ್ರೆ ನೀವು ಹೋಗಿದ ಕಡೆ ಎಲ್ಲ ನಾಡದ್ರೋಹಿ ನಾಡದ್ರೋಹಿ ಅನ್ನೋ ಪಟ್ಟವನ್ನ ಕಟ್ಕೊಂಡು ಕೊರಗಿ ಕೊರಗಿ ಒಂದಿನ ಉಸಿರು ಬಿಡಬೇಕಾಗತ್ತೆ. ಅದು ಮಾಡ್ಕೋಬೇಡಿ, ಮಾಡ್ಕೋಬೇಡಿ. ಕನ್ನಡಿಗರ ಇತಿಹಾಸದಲ್ಲಿ ಅದು ಉಳಿದೋಗುತ್ತೆ ಸ್ವಾಮಿ, ಮಾಡ್ಕೋಬೇಡಿ ಆ ಕೆಲಸನ. ಹಾಗಾಗಿ ತಕ್ಷಣ ಆ ಧ್ವಜಸ್ತಂಭವನ್ನ ನೀವು ಹಾಕಿ ಅದಕ್ಕೆ ಕೊಡಬೇಕಾದಂಥ ಗೌರವವನ್ನ ಕನ್ನಡಿಗರಾಗಿ ಕೊಡಬೇಕು ಅನ್ನುವ ಎಚ್ಚರಿಕೆಯ ಮಾತು ನಂದು. ಕೊಡಬೇಕು. ಕನ್ನಡಕ್ಕೆ ಗೌರವ ಕೊಡಲ್ಲ ಅಂದ್ರೆ ಅವ್ರು ಇದ್ರೇನು ಸತ್ರೇನು? ನನ್ನ ದೇಹ, ನನ್ನ ದೇಶ, ನನ್ನ ಭಾಷೆ, ನನ್ನ ನಾಡು ಅನ್ನುವ ದೇಹ ಅದು ಸುಡುಗಾಡು ಅಂತ ಒಬ್ಬ ಕವಿ ಹೇಳ್ತಾನೆ. ಹಾಗಾಗಿ ಪ್ರತಿಯೊಬ್ಬ ಕನ್ನಡಿಗನಿಗೆ, ಕರ್ನಾಟಕದಲ್ಲಿರುವವನಿಗೆ ನನ್ನ ಭಾಷೆ ಕನ್ನಡ, ನನ್ನ ನಾಡು ಕನ್ನಡ, ನನ್ನ ಮಣ್ಣು ಕನ್ನಡ, ನನ್ನ ನೆಲ ಕನ್ನಡ, ನನ್ನ ಜಲ ಕನ್ನಡ, ನನ್ನ ಉಸಿರು ಕನ್ನಡ ಅನ್ನುವ ಕಾಳಜಿ ಇಲ್ಲಿವರೆಗೆ ಇರಬೇಕು. ಪ್ರತಿಯೊಬ್ಬರಿಗೂ, ಕರ್ನಾಟಕದಲ್ಲಿರುವ ಎಲ್ಲರಿಗೂ ಇರಬೇಕು. ಅದಕ್ಕೋಸ್ಕರ ವಿನಂತಿ ಮಾಡ್ಕೋತೀನಿ, ವಿನಂತಿ ಮಾಡ್ಕೋತೀನಿ, ತಕ್ಷಣ ಆ ಧ್ವಜಸ್ತಂಭ ಏನಿದೆ ಅದೇನು ತೆಗೆದಿದ್ದೀರಿ, ಅದನ್ನ ತಕ್ಷಣ ಮತ್ತೆ ಧ್ವಜಸ್ತಂಭವನ್ನು ಹಾಕುವಂತ ಕೆಲಸ ಮಾಡಬೇಕು, ಮಾಡಬೇಕು. ಕನ್ನಡದ ಹಪ್ಪಟ, ಕನ್ನಡದ ಊರಲ್ಲಿ ಕನ್ನಡದ ಭಾಷೆಗೆ, ಕನ್ನಡದ ಧ್ವಜಕ್ಕೆ ಅವಮಾನ ಆಗಬಾರ್ದು. ಅಲ್ಲಿ ಯಾರೋ ಕೂತ್ಕೊಂಡು ಮಹಾರಾಷ್ಟ್ರದ ಗಡಿಯಲ್ಲಿ ಇದನ್ನು ನೋಡಿದ್ರೆ ಅವರು ಖುಷಿ ಪಡ್ತಾರೆ, ಖುಷಿ ಪಡ್ತಾರೆ. ಅವರು ಹಾನಿ ಮಾಡಿದ್ದಾರೆ, ನಾವೇನಾದರೂ ಹಾನಿ ಮಾಡಿದ್ರೆ ಇವರು ಸಿಡಿದು ಬೀಳ್ತಾರೆ ಕನ್ನಡದವರು, ಅಲ್ಲಿ ಏನು ಮಾಡಿದ್ರು ಅಂತ ಹೇಳಿ ಅವ್ರು ನಮ್ಮ ನೋಡಿ ನಗ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಕನ್ನಡದ ಬಂಧುಗಳೇ, ಈ ಯಾರು ಧ್ವಜಸ್ತಂಭ ಅವತ್ತು ನನಗೆ ಹೇಳ್ತಾ ಇದ್ರು, ಯಾರೋ ವಿಡಿಯೋ ಎಲ್ಲ ಕಳಿಸಿದ್ರು, ಆ ಧ್ವಜಸ್ತಂಭವನ್ನು ತೆಗೆಯಕ್ಕೆ ನೂರಾರು ಜನ ಪೊಲೀಸ್ನವರು ಇಟ್ಕೊಂಡು ರಾತ್ರೋರಾತ್ರಿ ಯಾರೋ ಪಾಕಿಸ್ತಾನ್ ಬಾರ್ಡ್ರಲ್ಲಿ ರಾಷ್ಟ್ರಧ್ವಜ ಆರಿಸುವಷ್ಟು ಸಂಭ್ರಮವನ್ನು ಕಿತ್ತು ಹಾಕೋದು ಕನ್ನಡ ಬಾವುಟ.
ಯಾವುದು? ಎಲ್ಲಿದ್ದೀರಿ ನೀವು? ಎಲ್ಲಿದ್ದೀರಿ ನೀವು? ಆ ಬೆಳಗಾವಿಯ ಪುಂಡ್ರು ಕರ್ನಾಟಕದ ಪೊಲೀಸ್ನವ್ರನ್ನ ಇವರು ಪಾಕಿಸ್ತಾನಿ ಸೈನಿಕರಿಗಿಂತ ಕ್ರೂರಿಗಳು ಅಂತ ಮಾತಾಡಿದಾಗ ಈ ರಾಜ್ಯದ ಒಬ್ಬ ರಾಜಕಾರಣಿ ಮಾತಾಡಲಿಲ್ಲ. ಮಾತಾಡಿದ್ದು ನಾನು ಮಾತ್ರ. ನನ್ನ ನಾಡಿನ ಪೊಲೀಸ್ನವ್ರ ವಿಚಾರದಲ್ಲಿ ಯಾವನಾದ್ರೂ ಮಾತಾಡಿದ್ರೆ ನಿಮ್ಮ ನಾಲಿಗೆ ಕಿತ್ಬಿಡ್ತೀನಿ ಅಂತ ಹೇಳಿದವನು ನಾನು. ನಿಮ್ಮ ರಾಜಕಾರಣಿಗಳು ಯಾರೂ ಮಾತಾಡಲಿಲ್ಲ, ಯಾರೂ ಮಾತಾಡಲಿಲ್ಲ. ಕೇಳ್ರಿ, ನಿಮ್ಮ ರಾಜಕಾರಣಿಗಳು ಯಾರು ಮಾತಾಡ್ತಾರ ಕನ್ನಡದ ವಿಚಾರದಲ್ಲಿ? ಈಗ 224 ಜನ ಅಲ್ಲಿ ವಿಧಾನಸಭೆಯಲ್ಲಿ ಕೂತಿದ್ದಾರಪ್ಪ. ಇವತ್ತಿಂದ ಅಧಿವೇಶನ ಪ್ರಾರಂಭ ಆಗಿದೆ. ಆ 224 ಜನರಲ್ಲಿ ಯಾರನ್ನಾರ ಕೇಳಿ, ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ, ಕಾವೇರಿಗಾಗಿ, ಕೃಷ್ಣಗಾಗಿ, ಮಾದಾಯಿಗಾಗಿ, ಬೆಳಗಾವಿಗಾಗಿ ಯಾರಾದ್ರೂ ಒಬ್ಬ ಒಂದು ಕೇಸ್ ಹಾಕಿಸ್ಕೊಂಡು ಒಂದಿನ ಜೈಲಲ್ಲಿ ಕೂತಿದ್ರೆ ಅವ್ರು ಬಂದು ಹೇಳಿರಿ ನನ್ನ ಮುಂದೆ. ಒಬ್ರು ಇಲ್ಲ ಅಂತವ್ರು, ಅಂಥವ್ರು ಒಬ್ರು ಇಲ್ಲ. ಯಾರು ಕೂತಿದ್ದಾರೆ? ಯಾವ ವಿಧಾನ ಪರಿಷತ್ನ ಒಂದು ಕಾಲಕ್ಕೆ ಚಿಂತಕರ ಚಾವಡಿ ಅಂತ ಕರಿತಿದ್ರಲ್ಲ, ಆ ಚಿಂತಕರ ಚಾವಡಿಲಿ ಯಾರ್ಯಾರೋ ಕೂತಿದ್ದಾರೆ ಇವತ್ತು, ಯಾರ್ಯಾರೋ ಮಾಫಿಯಾಗಳು ಕೂತಿದ್ದಾರೆ. ಇಂಥ ಪರಿಸ್ಥಿತಿ ಕರ್ನಾಟಕದ ನೆಲದಲ್ಲಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ ಕನ್ನಡವನ್ನ, ಕನ್ನಡಿಗರನ್ನ, ಕರ್ನಾಟಕವನ್ನ, ನೆಲಜಲಗಳನ್ನ, ನಿಮ್ಮ ಬದುಕನ್ನ ರಕ್ಷಣೆ ಮಾಡುವಂತ ಶಕ್ತಿ, ಸಾಮರ್ಥ್ಯ ಯಾರಿಗಾದ್ರೂ ಇದೆ ಅಂದ್ರೆ ಇವತ್ತಿನ ಕಾಲಕ್ಕೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯವರಿಗೆ, ಕನ್ನಡದ ಹೋರಾಟಗಾರರಿಗೆ. ಇದನ್ನು ಮರೆಯೋಂಗಿಲ್ಲ ನೀವು, ನೀವು ಮರೆಯೋಂಗಿಲ್ಲ. ನಮ್ಮ ಪೊಲೀಸ್ನವ್ರ ಮೇಲೆ ಯಾರೋ ನಾಡದ್ರೋಹಿಗಳು ಹಾನಿ ಮಾಡಿದಾಗ ಅವ್ರ ವಿರುದ್ಧ ಬೆಳಗಾವಿಯಲ್ಲಿ ನಿಂತು.